ರಾಜ್ಯ ಜೆಡಿಎಸ್ ಸದ್ಯ ಒಡೆದ ಮನೆ. ಇಲ್ಲಿಯವರೆಗೆ ದೇವೇಗೌಡರು ಕುಟುಂಬ ಮತ್ತು ಹಿರಿಯ ಶಾಸಕ ಜಿಟಿ ದೇವೇಗೌಡರ ನಡುವಿನ ಶೀತಲ ಸಮರ ಇದೀಗ ಜಗಜ್ಜಾಹಿರವಾಗಿದೆ. ಒಳಗೊಳಗೆ ಕುದೀತಾ ಇದ್ದ ಅಸಮಾಧಾನದ ಬೇಗುದಿ ಬಹಿರಂಗಗೊಂಡಿದ್ದು, ಸದ್ದಿಲ್ಲದೆ ನೇಪಥ್ಯಕ್ಕೆ ಸರಿಯುತ್ತಿರುವ ಜಿಟಿ ದೇವೇಗೌಡ ದಳಪತಿಗಳಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಎಷ್ಟು ದಿನ ಪಕ್ಷದ ನಾಯಕರ ಬಗ್ಗೆ ಜಿಟಿಡಿ ಮನದಲ್ಲಿ ಇದ್ದ ಬೇಸರ ಸ್ಫೋಟಿಸಿದೆ. ಕಳೆದ ಕೆಲ ದಿನಗಳಿಂದಲೂ ಜೆಡಿಎಸ್ ಪಕ್ಷ ಮತ್ತು ನಾಯಕರಿಂದ ಅಂತರ ಕಾದುಕೊಂಡಿದ್ದ ಜಿಟಿಡಿ ಉಪ ಕದನದ ಬಳಿಕ ಪಕ್ಷದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು, ಇದರಿಂದಾಗಿ ಜೆಡಿಎಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಸ್ಪಷ್ಟವಾಗ್ತಾ ಇದೆ. ಶಾಸಕರಾಗಿ, ಸಚಿವರಾಗಿ ಹಲವು ಜವಾಬ್ದಾರಿಗಳ ನಿರ್ವಹಿಸಿರುವ ಜಿಟಿಡಿಗಿರುವ ಏಕೈಕ ಬಯಕೆ ಅಂದ್ರೆ ತಮ್ಮ ಪುತ್ರ HD Harish ರವರನ್ನ ಶಾಸಕರನ್ನಾಗಿ ಮಾಡೋದು. ಇದು ಅವರ ದಶಕಗಳ ಬಯಕೆಯೂ ಕೂಡ ಹೌದು. 2018ರ ವಿಧಾನಸಭಾ ಚುನಾವಣೆಯಲ್ಲೇ ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸಲು ಪ್ರಯತ್ನಗಳ ನಡೆಸಿದರಾದರೂ ಅವ್ಯಾವೂ ಕೂಡ ಫಲಿಸಲಿಲ್ಲ. ಅಂದು ಕೂಡ ಜಿಟಿಡಿ ತಮ್ಮ ಪಕ್ಷದ ವರಿಷ್ಠರ ವಿರುದ್ಧ ಕಿಡಿಕಾರಿದ್ರು. ಆನಂತರ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಚುನಾವಣಾ ಕಣದಲ್ಲಿ ಸೋಲಿಸಿ ತನ್ನ ಶಕ್ತಿಯ ಪ್ರದರ್ಶನ ಮಾಡಿದ್ರು. ಆದರೆ 2018ರಲ್ಲಿ ರಾಜ್ಯದಲ್ಲಿ ಮತದಾರರು ಅತಂತ್ರ ತೀರ್ಪು ಬರೆದಾಗ ಕಾಂಗ್ರೆಸ್ ಜೊತೆ ಸೇರಿ ಜೆಡಿಎಸ್ ಮೈತ್ರಿ ಸರ್ಕಾರ ರಚಿಸಿತ್ತು. ಅದೇ ಮೈತ್ರಿ ಸರ್ಕಾರದಲ್ಲಿ ಜಿಟಿಡಿ ಸಚಿವರೇನೋ ಆದ್ರು. ಆದರೆ ಜಿಟಿಡಿ ಇಚ್ಛಿಸಿದ ಖಾತೆ ಮಾತ್ರ ಸಿಗಲಿಲ್ಲ. ಸಹಕಾರ ಖಾತೆ ಬಯಕೆಯಲ್ಲಿ ಇದ್ದಂತಹ ಜಿಟಿ ದೇವೇಗೌಡರಿಗೆ ಉನ್ನತ ಶಿಕ್ಷಣ ಖಾತೆ ಕೊಟ್ಟಿದ್ರು ಅಂದಿನ ಸಿಎಂ HD Kumaraswamy. ಇದರ ಬಗ್ಗೆ ಬೇಸರ, ಅಸಮಾಧಾನವಿದ್ರೂ ಅದ್ಯಾವುದನ್ನು ತೋರ್ಪಡಿಸದೆ ಸವಾಲನ್ನಾಗಿ ಸ್ವೀಕರಿಸಿ ಖಾತೆಯನ್ನ ನಿಭಾಯಿಸಿದ್ರು. ಅದಾದ ಬಳಿಕ ಆಪರೇಷನ್ ಕಮಲ, ದೋಸ್ತಿ ಸರ್ಕಾರ ಪತನದ ಸೇರಿದಂತೆ ರಾಜ್ಯ ರಾಜಕೀಯದಲ್ಲಾದ ಬೆಳವಣಿಗೆಗಳಿಂದ ತಟಸ್ಥರಾದ್ರು. ಜೆಡಿಎಸ್ನಿಂದ ಶಾಸಕರಾಗಿದ್ರು ಪಕ್ಷದಿಂದ ದೂರವೇ ಉಳಿದ್ರು. ತಾನಾಯ್ತು ತನ್ನ ಕೆಲಸ ಕಾರ್ಯಗಳಾಯ್ತು ಎಂಬಂತೆ ನೇಪಥ್ಯದಲ್ಲೇ ಇದ್ದರು. ಜೆಡಿಎಸ್ ಆಡಳಿತಾರೂಢ ಬಿಜೆಪಿ ವಿರುದ್ಧ ಕಿಡಿಕಾರುತ್ತಲಿದ್ದರೂ ಜಿಟಿಡಿ ಮಾತ್ರ ಮೌನಕ್ಕೆ ಶರಣಾಗಿ ಕ್ಷೇತ್ರದ ಅಭಿವೃದ್ಧಿ ಮಾತ್ರ ನನ್ನ ಕರ್ತವ್ಯ ಅಂತ ಇದ್ರು.
ಅಂದು ಜಿಟಿಡಿ ಬಿಜೆಪಿ ಸೇರ್ತಾರೆ ಅನ್ನೋ ಸುದ್ದಿಯೂ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಆದರೆ ಜಿಟಿಡಿ ಅವರ ನಿರ್ಧಾರ ಮಾತ್ರ ಅಚಲವಾಗಿತ್ತು. ಅದೇನಂದ್ರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ಯಾರು ಟಿಕೆಟ್ ಕೊಡ್ತಾರೋ ಅವರ ಕಡೆಗಷ್ಟೇ ಒಲವು ಎಂಬುದು. ಆ ಸಮಯದಲ್ಲಿ ಜಿಟಿಡಿ ಒಪ್ಪಂದಕ್ಕೆ ಸಮ್ಮತಿಸಿದ ಕಾಂಗ್ರೆಸ್ ಪಕ್ಷ ಸೇರುವ ನಿರ್ಧಾರವನ್ನು ಕೂಡ ಮಾಡಿದ್ರು. ಆದರೆ ಅಂದು ಅಖಾಡಕ್ಕಿಳಿದಿದ್ದ ಎಚ್ ಡಿ ದೇವೇಗೌಡರು ಇಡೀ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿದ್ರು. ಪಕ್ಷ ಗೆದ್ದೇ ಗೆಲ್ಲಬೇಕು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲೇಬೇಕೆಂಬ ಹಠಕ್ಕೆ ಬಿದ್ದಿದ್ರು. ಎಚ್ ಡಿ ಕುಮಾರಸ್ವಾಮಿ ಅವರು ಅದಾಗಲೇ ಪ್ರವಾಸ ಕೈಗೊಂಡು ಪಕ್ಷ ಬಲಪಡಿಸುವಲ್ಲಿ ಇದ್ರು. ಎಲ್ಲಿ ಜಿಟಿಡಿ ಪಕ್ಷ ಬಿಟ್ಟು ಹೋದ್ರೆ ಪಕ್ಷಕ್ಕೆ ಹೊಡೆತ ಬೀಳುವುದೆಂಬುದೇ ಜೆಡಿಎಸ್ ವರಿಷ್ಠರಾದ ಎಚ್ ಡಿ ದೇವೇಗೌಡರ ಆತಂಕವಾಗಿತ್ತು. ಹೀಗಾಗಿ ಅಸಮಾಧಾನದ ಶಮನಕ್ಕೆ ಕೊನೆಗೆ ದೇವೇಗೌಡ್ರೇ ಫೀಲ್ಡ್ಗಿಳಿದ್ರು. ಖುದ್ದು ಜಿಟಿ ದೇವೇಗೌಡರ ಮನೆಗೆ ತೆರಳಿ ಅವರ ಮನವೊಲಿಸಿ ಅವರ ಬೇಡಿಕೆಯಂತೆ ಮಗ ಜಿಡಿ ಹರೀಶ್ ಗೌಡ್ರಿಗೆ ಹುಣಸೂರು ಕ್ಷೇತ್ರ ಹಾಗೆಯೇ ಜಿಟಿ ದೇವೇಗೌಡರಿಗೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಟಿಕೆಟ್ ನೀಡಿದ್ರು. ಅಷ್ಟಕ್ಕೂ ಜಿಟಿ ದೇವೇಗೌಡರು ಈ ಹಿಂದೆ ಜೆಡಿಎಸ್ ತೊರೆದು ಬಿಜೆಪಿಗೆ ಹೋಗಿದ್ದ ಜಿಟಿಡಿಗೆ ಬಿಜೆಪಿ ಪಕ್ಷ ಒಗ್ಗಿರಲಿಲ್ಲ. ಹೀಗಾಗಿ ಅಲ್ಲಿ ಸರಿ ಹೋಗದೆ ಮತ್ತೆ ಜೆಡಿಎಸ್ಗೆ ಬಂದು ಗೆಲುವು ಸಾಧಿಸಿದ್ರು. ಕಳೆದ ಅವಧಿಯಲ್ಲಿಯೂ ಕೂಡ ಜೆಡಿಎಸ್ನಲ್ಲಿ ಇದ್ರೂ ಅಂತರ ಕಾದುಕೊಂಡಿದ್ದ ಜಿಟಿಡಿ ಆಡಳಿತದಲ್ಲಿ ಮಾತ್ರ ಬಿಜೆಪಿ ಪರವಾಗಿ ಇದ್ದಂತೆ ಗೋಚರಿಸ್ತಾ ಇದ್ರು. ಆ ಮೂಲಕ ತನ್ನ ಕ್ಷೇತ್ರದ ಅಭಿವೃದ್ಧಿಯ ಮಾತ್ರ ಮಾಡಿಕೊಂಡಿದ್ರು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಮಾತ್ರವಲ್ಲದೆ ತಮ್ಮ ಪುತ್ರನನ್ನ ಜೆಡಿಎಸ್ ಪಕ್ಷದಿಂದ ಗೆಲ್ಲಿಸಿಕೊಂಡ ಜಿಟಿಡಿ ಆರಂಭದಲ್ಲಿ ಫುಲ್ ಜೋಶ್ನಲ್ಲಿಯೇ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದರಾದರೂ ತದನಂತರ ದೂರ ಸರಿದಿದ್ರು. ಅದಾದ ಮೇಲೆ ಮೈಸೂರು ದಸರಾ ಉದ್ಘಾಟನಾ ವೇದಿಕೆಯಲ್ಲಿ ಜಿಟಿ ದೇವೇಗೌಡರು ಸಿಎಂ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸಿ ದಳಪತಿಗಳಿಗೆ ಶಾಕ್ ಕೊಟ್ಟಿದ್ರು. ಅಂದಿನ ಅವರ ಮಾತು ಜಿಟಿಡಿ ಮತ್ತು ಎಚ್ಡಿಡಿ ಕುಟುಂಬದೊಂದಿಗೆ ನಂಟು ಮುರಿದ ಬಗೆಗಿನ ಸುಳಿವು ಕೊಟ್ಟಿತ್ತು. ಆನಂತರ ಜೆಡಿಎಸ್ ಕೋರ್ ಕಮಿಟಿಯ ಅಧ್ಯಕ್ಷರಾಗಿದ್ರೂ ಕೂಡ ಜಿಟಿಡಿ ಉಪ ಚುನಾವಣೆ ಪ್ರಚಾರದಿಂದ ದೂರವೇ ಉಳಿದಿದ್ರು. ಫಲಿತಾಂಶ ಬಂದ ಬಳಿಕ ಈ ಕುರಿತ ಪ್ರಶ್ನೆಗೆ ಪ್ರಚಾರಕ್ಕೆ ಕರೆಯಲಿಲ್ಲ, ಹೀಗಾಗಿ ಹೋಗಲಿಲ್ಲ ಎಂದು ಕಡ್ಡಿ ತುಂಡಾದಂತೆ ಹೇಳಿದ್ರು. ಈ ಎಲ್ಲ ಬೆಳವಣಿಗೆಗಳ ಬಳಿಕ ಮಾಧ್ಯಮಗಳ ಎದುರು ಬಂದಿದ್ದ ಜಿಟಿ ದೇವೇಗೌಡ ಎಚ್ಡಿ ರೇವಣ್ಣ ವಿರುದ್ಧವೇ ವಾಗ್ದಾಳಿ ಮಾಡಿದ್ದಾರೆ.
ಜಿಟಿಡಿ ಅವರ ಈ ನಿರ್ಧಾರ ಕಳೆದ ಬಾರಿ ಅವರ ರಾಜಕೀಯ ನಡೆಯ ಮುಂದುವರಿದ ಭಾಗವಾಗಿ ಗೋಚರಿಸ್ತಾ ಇದೆ. ಇದು ಅವರ ರಾಜಕೀಯ ತಂತ್ರವಾ? ಅದು ಗೊತ್ತಿಲ್ಲ. ಆದ್ರೆ ಅವರ ಈ ನಡವಳಿಕೆ ಸ್ವಪಕ್ಷದವರಿಗೆ, ಅದರಲ್ಲೂ ದೊಡ್ಡಗೌಡರ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಹಾಗಿದ್ರೆ ಜಿಟಿಡಿ ಹೀಗೆ ಪಕ್ಷದಿಂದ ಅಂತರ ಕಾಯ್ದುಕೊಳ್ತಾರಾ, ಇಲ್ಲ ಪಕ್ಷದಿಂದ ಹೊರಬರ್ತಾರಾ? ಎಲ್ಲದಕ್ಕೂ ಕಾಲವೇ ಉತ್ತರಿಸಬೇಕಾಗಿದೆ. ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.